June 7ರ ಶನಿವಾರ ದೇಶಾದ್ಯಂತ ಆಚರಿಸುತ್ತಿರುವ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಂತೋಷದಿಂದ ಆಚರಿಸಿ ನಾಡಿಗೆ ಸೌಹಾರ್ದತೆಯ ಸಂದೇಶ ನೀಡಬೇಕು ಎಂದು ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಅವರ ಅಧ್ಯಕ್ಷತೆಯಲ್ಲಿ ಪಟ್ಟಣ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ತಾಲೂಕಿನ ಹಿಂದೂ ಮುಸ್ಲಿಂ ಬಾಂಧವರ ಶಾಂತಿ ಸಮಿತಿ ಸಭೆಯ ಅಧ್ಯಕ್ಷತೆಯಲ್ಲಿ ತಿಳಿಸಿದರು. ಕೋಮು ಸೌಹಾರ್ದತೆಗೆ ಕೃಷ್ಣರಾಜಪೇಟೆ ತಾಲೂಕು ರಾಜ್ಯಕ್ಕೆ ಮಾದರಿಯಾಗಿದೆ. ಮುಸ್ಲಿಂ ಬಾಂಧವರು ಆಚರಿಸುವಂತಹ ಹಬ್ಬದಲ್ಲಿ ಹಿಂದೂಗಳು ಭಾಗವಹಿಸಿ ನಾಡಿಗೆ ಸೌಹಾರ್ದತೆಯ ಸಂದೇಶ ನೀಡಬೇಕು. ಗಾಳಿ ಸುದ್ದಿಗೆ ಕಿವಿಗೊಡದೆ ಯಾವುದೇ ಸುದ್ದಿಯನ್ನ ಪರಾಮರ್ಶೆ ನಡೆಸಿ ಪ್ರಮಾಣಿಸಿ ನೋಡಬೇಕು. ಸಮಾಜಘಾತಕ ಶಕ್ತಿಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಹಕಾರ ನೀಡಬೇಕು ಎಂದು ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಮನವಿ ಮಾಡಿದರು. ಈ ವೇಳೆ ಪುರಸಭೆಯ ಸದಸ್ಯ ಡಿ ಪ್ರೇಮಕುಮಾರ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಸುಮಾರಾಣಿ, ಆನಂದೇಗೌಡ, ರೇವತಿ, ಪುರಸಭೆ ಮಾಜಿ ಅಧ್ಯಕ್ಷ ಕೆ ಗೌಸ್ ಖಾನ್, ಸೌದಿ ಫಯಾಜ್, ಸೈಯದ್ ಖಲೀಲ್, ಚಾಂದ್ ಭಯ್ಯ, ಫಯಾಜ್, ನವೀದ್ ಅಹಮದ್, ಅಫ್ಸರ್ ಅಹಮದ್, ನವೀದ್ ಅಹಮದ್, ಕರವೇ ತಾಲೂಕು ಅಧ್ಯಕ್ಷ ಟೆಂಪೋ ಶ್ರೀನಿವಾಸ್ ಉಪಸ್ಥಿತರಿದ್ದರು.
ಕೆ ಆರ್ ಪೇಟೆ ಟೌನಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಸರ್, ಜಾಮಿಯಾ ಮಸೀದಿಯಿಂದ ಸಾಮೂಹಿಕವಾಗಿ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಇಲ್ಲಿ ಈದ್ಗಾ ಬರ್ತೀವಿ ಸರ್.
ಹಾಂ, ಈಗ ಎಷ್ಟು ಜನ ಸೇರ್ತೀರಿ?
ಒಂದು 1,500 ಸೇರ್ತೀವಿ ಸರ್.
ಹೌದಾ? ಓಕೆ. ಹ್ಞೂ, ನಿಮ್ಮ ಹುಡುಗರಿಗೆಲ್ಲ ಹೇಳಿ ಮೆರವಣಿಗೆ ಹೋಗುವಾಗ ಒಳ್ಳೆ ರೀತಿಲಿ ಪೀಸ್ಫುಲ್ಲಾಗಿ ಶಾಂತವಾಗಿ ಶಾಂತವಾಗಿ ಬರಬೇಕು ಅಂತ.
ಹೇಳಿದ್ದೀವಿ ಸರ್, ಹೇಳಿದ್ದೀವಿ ಸ್ಲೋಗನ್ಸು ಎಲ್ಲ ಶಾಂತಿವಾಗಿ ಹೋಗ್ತೀವಿ ಸರ್.
ಅದೇ ರೀತಿ ಬೇರೆಯವರೆಲ್ಲ ಏನಿಲ್ಲ, ಕೋಆಪ್ರೇಟ್ ಮಾಡ್ತಾರೆ ಜನಗಳಲ್ಲಿ.
ಮಾಡ್ತಾರೆ ಸರ್,
ಯಾಕೆಂದರೆ ಅವರು ಸಹ ಹಬ್ಬ ಆಚರಿಸ್ತಾ ಇರ್ತಾರೆ. ಇಲ್ಲಿ ನನ್ಗೆ ನೋಡ್ದಂಗೆ ಎಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಅದೇ ರೀತಿ ಇರಲಿ, ಅರ್ಥ ಆಯ್ತಾ? ಆಮೇಲೆ ನಿಮ್ಮದು ಹಬ್ಬ ಆದ ನಂತರ ಏನಾರ ಇತ್ತ ಪ್ರೋಗ್ರಾಮು? ಏನಿಲ್ಲ.
ನಂತರ ಹಬ್ಬ ಆದ ನಂತರ.
ಬೇಜಾರಾಗುತ್ತೆ. ಈ ಕೆ ಆರ್ ಪೇಟೆ ಹೆಂಗಿತ್ತು ಹಂಗೆ ಇದೆ. ಅದೇ PWD compound, ಅದೇ ಬಸ್ ಸ್ಟ್ಯಾಂಡು, ಅದೇ ಮುನ್ಸಿಪಾಲ್ಟಿ ರೋಡು. ನಾವು ಕೂಡ ಸುಮಾರು ಸರಿ ಫುಟ್ಪಾತ್ ಅವ್ರನ್ನ ಎತ್ತಿಸ್ಬೇಕು ಅಂತ ನೋಡ್ತೀವಿ, ಆ ಎತ್ತಿಸ್ತೀವಿ, ಎತ್ತಿದ ತಕ್ಷಣ ಮತ್ತೆ ಇನ್ನೊಂದು ಕಡೆಯಿಂದ ಫೋನ್ ಪ್ರೆಷರು, ನಾವೆಲ್ಲಿ ಹೋಗ್ಬೇಕು, ಜೀವನ ಮಾಡಬೇಡವಾ ಅಂತ. ಮತ್ತೆ ಅದೇ ಸ್ಥಳದಲ್ಲಿ ಮತ್ತೆ ಪುನಃ ಅಲ್ಲೇ ಮಲಗಿಸ್ಬೇಕು. ಒಂದ್ಸರಿ ಬ್ಯಾಟ್ರಿ ಕೊಟ್ಟಿದ್ದಾಗ ಎಲ್ಲ ನೆತ್ಸಿ ಲೈನ್ ಅಪ್ ಮಾಡಿ ಅವ್ರಿಗೆ ಒಂಥರ ಶಿಸ್ತು ಮಾಡಿ ಹಿಂದಕ್ಕೆಲ್ಲ ಹಾಕ್ಸಿದ್ದು. ಅದು ಸ್ವಲ್ಪ ದಿವಸ ಉಳ್ಕತ್ತಷ್ಟೇ. ಮತ್ತೆ ಪುನಃ ತಿರ್ಗಾ ಎಲ್ಲ ಸಂಘದರೆಲ್ಲ ಬಂದು MLA ತಗ ಹೋಗಿ ತಿರ್ಗಾ ಅವ್ರ ಹತ್ರ ಪ್ರೆಷರ್ ಮಾಡಿ ನಮ್ಮ ಜೀವನ ಹಾಳಾಗುತ್ತೆ, ನಾವೇನು ಮಾಡೋದು, ನಮ್ಗೆ ಹೆಂಗೋ ಜೀವನ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತೇಳಿ ಮತ್ತೆ ಮುನ್ಸಿಪಾಲ್ಟಿ ಪ್ರೆಷರು. ನಮಗೇನು ರಾಜಕಾರಣದಲ್ಲಿ ಹೆಂಗಾಗಿದೆ ಅಂತಂದರೆ ಓಟ್ ಹಾಕ್ತಾರಲ್ಲ ಎಲೆಕ್ಷನ್ ಬಂದಾಗ, ಬರ್ತಿರಲ್ಲ ಬರೋಣ ನೀವು, ಈ ನಮ್ಮ ಎತ್ಸ್ಬಿಟ್ಟು ಅಂಗಡಿ ಎತ್ಸ್ಬಿಟ್ರಲ್ಲ ಅಂತ ಈ ಭಾವನೆ ಮೇಡಮ್. ಕಾಮನ್ ಆಗಿ ಈ ಟೌನಲ್ಲಿ ಇರ್ತಕ್ಕಂಥ ಎಲ್ಲ ಫುಟ್ಪಾತ್ ಎತ್ತಿಸಿದ್ರೆ ಅದೊಂಥರ ಸಾಧ್ಯ ಮೇಡಮ್.
ಏನಾದರೂ ವಿಧ್ವಂಸ ಕೃತ್ಯಗಳು ನಡೀತಾ ಇದ್ರೆ, ಯಾವುದಾದ್ರು ಗೋ ಸಂರಕ್ಷಣೆ ಮಾಡೋದು ಅವ್ರು ಬರ್ತಾರೆ ಅಂದ್ರೆ ನಮಗೆ ಹೇಳಿ, ನಾವೇ ಬಂದು ಹಿಡಿತೀವಿ. ಅದು ಬಿಟ್ಟು ನೀವು ಏಕಾಕಿ ಹೋಗೋದು, ಎಲ್ಲ ನುಗ್ಗಿ ಫೇಸ್ಬುಕ್ ಲೈವು, ವಾಟ್ಸಪ್ ಲೈವ್ ಹೋಗೋದು ಇವೆಲ್ಲ ಅದು ಬೇಡ. ಶಾಂತಿ ಕದಂಥ ಕೆಲಸಗಳು ಯಾವುದೂ ಆಗಬಾರ್ದು. ನಮ್ಮ ತಿಳಿಸ್ತೀವಿ, ನಾವು 24/7 ಇದ್ದೇ ಇರ್ತೀವಿ, ನಾವು ಬರ್ತೀವಿ, ಅಟೆಂಡ್ ಮಾಡ್ತೀವಿ.
ಇಂಥ ಕೆಲಸ ನಡೀತಾ ಇದೆ ಸರ್, ಇದು ಇಲ್ಲಿಗಲ್ ಆಗಿ ನೀವು ಬನ್ನಿ, ನಾವು ಅದನ್ನು ತಡಿಬೇಕಾಗಿದೆ ಅಂದರೆ ನಾವೇ ಜೊತೆಲಿ ಬರ್ತೀವಿ. ಅದು ಬಿಟ್ಟು ನೀವು ಏಕಾಕಿ ಹೋಗಿ ಅಲ್ಲಿ ಶಾಂತಿ ವ್ಯವಸ್ಥೆ ಹಾಳಾದ್ಮೇಲೆ ಆಮೇಲೆ ಪೊಲೀಸ್ ಬಂದರೆ ಅಲ್ಲಿ ಕಡೆ ತಡೆದ್ರೆ ಬಿಟ್ಟರು ಗಲಾಟೆ ಅಂತೂ ಕಾರಣ ಮಾಡಿಕೊಟ್ಟಂಗೆ ಆಗುತ್ತೆ. ಆ ಥರದ್ದು ಆಗೋದು ಬೇಡ. ನೀವು ಯಾವುದೇ ವಿಚಾರ ಇದ್ರೂ ಕೂಡ ಅಡ್ವಾನ್ಸ್ ನಮಗೆ ತಿಳಿಸಿ. ಟೌನ್ ರೂರಲ್ ಕಿಕ್ಕೇರಿ ಅಂತಲ್ಲ, ಎನಿ ಪಾರ್ಟ್ಸ್ ಈ ಹಬ್ಬ ಶಾಂತಿಯುತದಿಂದ ಆಗಬೇಕು. ನಿಮ್ಮ ಹಿಂದೂಗಳ ಹಬ್ಬ ಮಾಡಿದಾಗ ನೀವು ಯಾವ ರೀತಿ ಸಹಕರಿಸ್ತೀರೋ ಅವರು ಕೂಡ ನಿಮ್ಗೆ ಅದೇ ರೀತಿ ಸಹಕರಿಸ್ತಾರೆ. ಎಲ್ಲೋ ಒಬ್ರು ಇಬ್ರು ಕಿಡಿಗೇಡಿಗಳು, ಅವರು ಇವರು ಅಂತಲ್ಲ, ಕಿಡಿಗೇಡಿಗಳು ಎಲ್ಲಿದ್ರು ಅವ್ರು ಕಿಡಿಗೇಡಿ ಕೆಲಸಗಳು ಸಣ್ಣ ಪುಟ್ಟ ಮಾಡ್ತಾರೆ.
ಹೌದು, ಪ್ರತಿ ವರ್ಷ ತಾವು ಎಲ್ಲರೂ ಕೂಡ ಬಹಳ ಸೌಹಾರ್ದತೆಯಿಂದ ಹಬ್ಬ ಮಾಡ್ತಾ ಇದ್ದೀರಿ. ಎಲ್ಲ ಮಂಡ್ಯ ಜಿಲ್ಲೆನಲ್ಲಿ ನಮ್ಮ ಕೆ ಆರ್ ಪೇಟೆ ತಾಲೂಕು ಮಾದರಿಯಾಗಿದೆ. ಎಲ್ಲೂ ಕೂಡ ಒಂದು ಅಹಿತಕರ ಘಟನೆ ನಡೆದಿಲ್ಲ, ಆ ಥರ ನಡೀಲೂಬಾರ್ದು. ನಾವೆಲ್ಲರೂ ಕೂಡ ಸಮಾಜಕ್ಕೆ ಈಗ ಹೇಗೆ ಮಾದರಿಯಾಗಿರ್ತೀವೋ ಮುಂದಿನ ದಿನಗಳಲ್ಲೂ ಅದೇ ರೀತಿ ಮಾದರಿಯಾಗಿರ್ತೀವಿ ಅಂತ ನಾವು ಭಾವಿಸ್ತೀವಿ. ಮತ್ತೆ ನಮ್ದೊಂದು ಕಳಕಳಿಯ ಮನವಿ ಏನು ಅಂತಂದ್ರೆ, ಹಬ್ಬ ಆಚರಿಸಿದ್ಮೇಲೆ ಹಿರಿಕರೆಲ್ಲ ಆರಾಮಾಗಿ ಮನೆಯಲ್ಲಿ ಇರ್ತೀರಿ. ನಿಮ್ young generation irrespective of community, ನಾವು ಇಂಥದೇ ಕಮ್ಯುನಿಟಿ ಅಂತ ಹೇಳಲ್ಲ, ದಯವಿಟ್ಟು ಕೂಡ ಹೆಲ್ಮೆಟ್ ಧರಿಸಿ, ಮಿನಿಮಮ್ ಇಬ್ರು ಟ್ರಾವೆಲ್ ಮಾಡಬೇಕು, ಅದನ್ನ ನೀವು ಹೇಳ್ಬೇಕು. ನಾವು ಪ್ರತಿ ಸತಿನೂ ಕೂಡ ಮೆಸೇಜ್ ಹಾಕ್ಪೇಟೆ ತಾಲೂಕು ಪೊಲೀಸ್, ಕೆ ಆರ್ ಪೇಟೆ ಟೌನ್ ಪೊಲೀಸ್ ಠಾಣೆಯಲ್ಲಿ ಕೆ ಆರ್ ಪೇಟೆ ತಾಲೂಕು ಕಡೆಯಿಂದ ಎಲ್ಲರೂ ಕೂಡ ಆಗಮಿಸಿದ್ದೀರಿ. ತಮಗೆ ಈಗಾಗಲೇ ಗೊತ್ತಿದೆ, ಬೆಳಗ್ಗೆ ಕೂಡ ಸ್ವಲ್ಪ ಜನ ಮೀಟಿಂಗ್ ಅಟೆಂಡ್ ಆಗಿದ್ರಿ. ಈ ದಿನ ನಮ್ಮ ನಾಗಮಂಗಲ ಉಪವಿಭಾಗದ ಆರಕ್ಷಕ ಉಪಾಧೀಕ್ಷಕರವರ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ಸಂಬಂಧ ಒಂದು ಶಾಂತಿ ಸಭೆನ ಏರ್ಪಡಿಸಬೇಕು ಅಂತ ಸಾಹೇಬ್ರು ಕೇಳಿದಾಗ ತಮಗೆಲ್ಲ ಮಾಹಿತಿ ತಿಳಿಸಿದಾಗ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಈ ಸಭೆಗೆ ಆಗಮಿಸಿರುವಂತಹ ನಮ್ಮ ನಾಗಮಂಗಲ ಉಪ ಅಧೀಕ್ಷಕರವರಿಗೆ ಈ ಸಭೆಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಇದೇ ಸಭೆಗೆ ನಮ್ಮ ಕೆ ಆರ್ ಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಶ್ರೀ ಆನಂದೇಗೌಡರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಕಿಕ್ಕೇರಿ ಠಾಣೆಯ ಇನ್ಸ್ಪೆಕ್ಟರ್ ಆದ ಶ್ರೀಮತಿ ರೇವತಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದಿರಿ, ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕೂಡ ಕೋಮು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಒಂದಾಗಿ ಜೀವನವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಏನು ಶನಿವಾರ ನಾವೆಲ್ಲರೂ ಕೂಡ ಆಚರಿಸ್ತಾ ಇರುವಂತ ಬಕ್ರೀದ್ ಹಬ್ಬವನ್ನ ಈಗಾಗಲೇ ಸುಮಾರಾಣಿ ಮೇಡಮ್ ಅವರು ಮತ್ತೆ ಚೆಲುವರಾಜು ಸರ್ ಅವರು ಹಾಗೆ ನಮ್ಮ ಆನಂದ್ ಗೌಡರು ತಿಳಿಸಿದ ರೀತಿ ಬಹಳ ಸಂತೋಷದಿಂದ ಸಂಭ್ರಮದಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಗದೇ ಇರೋ ರೀತಿನಲ್ಲಿ ಬಹಳ ಬದ್ಧತೆಯಿಂದ ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸೋಣ. ಈಗ ಕಳೆದ ಸಲ ನಾನು ಮೇಡಮ್ ಹೇಳಿದ್ದೆ, ಯಾಕೋ ನಮ್ಮನ್ನ ಇತ್ತೀಚೆಗೆ ಊಟಕ್ಕೆ ಕರೀತಾ ಇಲ್ಲ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಶನಿವಾರ ಆದ್ರೂ ಊಟ ಮಾಡ್ತೀವಿ, ಏನ್ ತೊಂದರೆ ಇಲ್ಲ. ಹಾಗಾಗಿ.